Hi hello ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ನಿಮಗೆ ಅದ್ಭುತವಾದ ದೇವಸ್ಥಾನ ತೋರಿಸ್ತೀನಿ. ಅದು ಎಲ್ಲಿ ಅಂದರೆ ಪುತ್ತೂರಲ್ಲೇ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಬನ್ನಿ ಹೋಗೋಣ. ನನ್ನ ಹೆಸರು ಶಿವಕುಮಾರ್. ಈ ದೇವಸ್ಥಾನದ ಹೆಸರು abhayaanjineyaswamy devasthana. ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ ಏರಿಯಾ ಎಲ್ಲಾನು. ಒಂದು ವಿಸಿಟ್ ನೋಡಿ, ಆಚೆಯಿಂದ ಸೂಪರ್ ಆಗಿದೆ. ಈ ರೂಪಕಲ್ಪನೆ ಮಾಡಿರೋರು ನಮ್ಮ ಜೊತೆಲಿದ್ದಾರೆ ಸರ್. ಬನ್ನಿ ಮಾತಾಡ್ಸೋಣ ಸರ್ ಹತ್ರ.
ಸರ್, ನಿಮ್ಮ ಹೆಸರು ಹೇಳಿ ಸರ್. ಗಣೇಶ್ ಅಂತ.
ಗಣೇಶ್ ಕೆದಿಲಾಯ ಅಂತ.
ಓಕೆ, ಈ ದೇವಸ್ಥಾನದ ಹೆಸರು ಹೇಳಿ.
ನಮ್ಮ ಇದು ಅಭಯ ಆಂಜನೇಯ ದೇವಸ್ಥಾನ, ಧ್ಯಾನಗಿರಿ, ಪುತ್ತೂರು. ಬಸ್ ಸ್ಟ್ಯಾಂಡ್ನಿಂದ ಎ ಪಿ ಎಂ ಸಿ ರೋಡಲ್ಲಿ ಬರುವಾಗ ಇಲ್ಲಿ ಸಾಲ್ಮರ ರೈಲ್ವೆ ಗೇಟ್ ಅಂತ ಇದೆ. ಆ ರೈಲ್ವೆ ಗೇಟ್ನ ಪಕ್ಕದಲ್ಲಿ ರೋಡಿಗೆ ದೇವಸ್ಥಾನ ಕಾಣ್ತಾ ಇದೆ.
ಓಕೆ ಓಕೆ, ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆಗಿದೆ?
ಇದೆ ಇದು ಈಗ ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ.
ಹ್ಞೂ ಓಕೆ.
ಆಮೇಲಿಂದ ಈಗ ಪ್ರತಿ ವರ್ಷ ಆ ಪ್ರತಿಷ್ಠಾ ದಿನದಂದು ಇಲ್ಲಿ ಜಾತ್ರಾ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಉಂಟು.
ಹ್ಞೂ
ಆಮೇಲೆ ಬೇರೆ ಹನುಮ ಜಯಂತಿ, ರಾಮನವಮಿಯನ್ನೆಲ್ಲ ಆಚರಿಸ್ತಾ ಇದ್ದೇವೆ ಇಲ್ಲಿ ದೇವಸ್ಥಾನದಲ್ಲಿ. ಶನಿವಾರ, ಮಂಗಳವಾರ, ಶನಿವಾರ ಭಕ್ತರು ಇಲ್ಲಿ ಬರ್ತಾರೆ.
ಬರ್ತಾ ಇದೆ.
ಬೇರೆ ದಿನವೂ ಬರ್ತಾ ಇದ್ದಾರೆ, ಒಂದು ಮಂಗಳವಾರ ಶನಿವಾರ ಜಾಸ್ತಿ ಬರ್ತಾ ಇದ್ದಾರೆ.
ಜಾಸ್ತಿ. Okay, thank you.
ದೇವಸ್ಥಾನ ಈಗ ಒಂಬತ್ತರಿಂದ ಹನ್ನೆರಡು, ಸಂಜೆ ನಾಲ್ಕೂವರೆಯಿಂದ ಆರೂವರೆವರೆಗೆ ಓಪನ್ ಇರ್ತದೆ.
ಓಕೆ
ಶನಿವಾರದಂದು ಸ್ವಲ್ಪ ಬೇಗ ಏಳು ಗಂಟೆಯಿಂದ ಓಪನ್ ಆಗ್ತದೆ.
ಓಕೆ
ಇಲ್ಲಿ ಶನಿವಾರದಂದು ವಿಶೇಷ ಪೂಜೆ ಅಂತೇಳಿದ್ರೆ ಆಂಜನೇಯನಿಗೆ ಪಾದ ಪೂಜೆ.
ಹೌದು.
ಹೆಚ್ಚಿನವರು ಬಂದು ಇಲ್ಲಿ ಆಂಜನೇಯ ಪಾದ ಪೂಜೆ ಮಾಡ್ತಾರೆ. ಈ ಪಾದ ಪೂಜೆ ವಿಶೇಷತೆ ಅಂತ ಹೇಳಿದ್ರೆ ಅವರೇ ಜನರೇ ಅವರೇ ಸಂಕಲ್ಪ ಮಾಡಿ ಇದಕ್ಕೆ ಆಂಜನೇಯನ ಪಾದ ತೊಳೆಯುವುದು ಕೆಲಸ ಅವರೇ ಮಾಡೋದು. ಪಾತ್ರೆ ತೊಳೆದು ಸಿಂಧೂರ ಇಟ್ಟು ಹೂ ಇಟ್ಟುದು ಇದೆಲ್ಲ ಅವರೇ ಭಕ್ತರೇ ಮಾಡೋದು, ಭಕ್ತರೇ ಮಾಡೋದು.
ಓಕೆ. ಭಕ್ತರೇ ಮಾಡುವಂಥದ್ದು. ಓಕೆ.
ವಿಶೇಷವಾಗಿ ಇದು ಆಚರಣೆ ಮಾಡ್ತಾರೆ.
ಅವ್ ಅವರು ಬಂದು ಅಂದರೆ ಸ್ವಲ್ಪ ಅರ್ಲಿಯಾಗಿ ಬಂದು ಮಾಡ್ತಾರೆ.
ಇಲ್ಲ, ಅದು ಯಾವಾಗಲೂ ಆಗ್ತದೆ ಮಾಡ್ಲಿಕ್ಕೆ.
ಹ್ಞೂ
ಓಪನ್ ಆಗಿರುವಾಗ ಅದು ಮಾಡ್ಲಿಕ್ಕೆ ಆಗ್ತದೆ. ನಾವು ಸಂಕಲ್ಪ ಮಾಡಿ ಮತ್ತೆ ಏನ್ ಮಾಡ್ಬೇಕು ಅಂತ ಹೇಳ್ತೇವೆ, ಅವರು ಭಕ್ತರೇ ಮಾಡ್ತಾರೆ.
ಹ್ಞೂ ಓಕೆ, ರೆಗ್ಯುಲರಾಗಿ ಮಾಡ್ತಾ ಇರ್ತಾರಾ ಬಂದು?
ಹೌದು ಹೌದು.
ನೀವು ಪುತ್ತೂರಲ್ಲಿದ್ರು ಪುತ್ತೂರು ಹೊರಗಡೆ ಇದ್ರು ಈ ಕಡೆ ಬಂದಾಗ ಈ ದೇವಸ್ಥಾನವನ್ನು ಒಮ್ಮೆ ವಿಸಿಟ್ ಮಾಡಿ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.